ಸಿಕ್ಕ್ಯದ. ಅದಕ್ಕೆ ಫ್ರೀ ಇದ್ದೇವೆ ಅಂತೇಳಿ ಡಿಮಾರ್ಟ್ ನಡೆದಿದ್ದೆವು. ಫುಲ್ ಗಿಚ್ಚ ರೆಡಿ ಆಗಿ ನೋಡ್ರಿ ರಮೇಶ, ನಾಗೇಶ.
ನಮ್ದು ರೇಟ್ ತೋರಿಸ್ತೇವ್ರಿ, ನಮ್ಮ ಲಾಸ್ಟ್ ಲಿಮಿಟ್. ರಮೇಶ್ ಚಡ್ಡಿ ತೋರಿಸ್ತೇವೆ ಅದಕ್ಕೆ. ರಮೇಶ್ ಒಳಗೆ ಹುಡ್ಕೋತ ನೋಡ್ರಿ ಇದು.
ಇಲ್ಲಿ ಹೊಂಟವ ಮೇಡಮ್ ವಿಡಿಯೋ ಮಾಡತ್ತಿದ್ದೇವೆ, ವಿಡಿಯೋ ಬಂದ್ ಮಾಡಕ್ಕೆ.
ಎಲ್ಲ ಖರೀದಿ ಮಾಡಿದೇವ್ರಿ. ನಡೆದಿದ್ದೇವೆ ಮನೆಗೆ.
ಮನೆಗೆ ಹೋಗಿನ ಎಲ್ಲ ಬಿಚ್ಚಿ ತೋರಿಸ್ತೇನೆ ನಿಮಗ, ಎಲ್ಲ ಬಿಚ್ಚಿ ತೋರಿಸ್ತೇನೆ ನಿಮಗ.
Brothers, welcome to my channel. ನಾನು ನಿಮ್ಮ ಪ್ರೀತಿಯ Fun Nagu. ಏನಪ್ಪ ಅಂದ್ರೆ ಇದು ಈ ವಿಡಿಯೋ ಅದಲ್ಲ, ಈ ವಿಡಿಯೋ ಇಲ್ಲಂದ್ರೂ ಸೊ ನಾ ಫಸ್ಟ್ ಬ್ಲಾಗ್ ಸ್ಟಾರ್ಟ್ ಮಾಡಿದಲ್ಲ ಅವಾಗೇನದ. ಸೊ ಅವಾಗ ಎಡಿಟ್ ಮಾಡಿಕ್ಕಿದ, ಬಟ್ ಅದು ಬಿಡ್ಲಕ್ಕಾಗಿಲ್ಲ. ನಂಗೆ ಹಿಂಗೆ ಭೀ ಆಗಿ ನೆನ್ಪು ಬಂದಿಲ್ಲ. ಸೊ ಈಗ ಎಲ್ಲ ಚೆಕ್ ಮಾಡ್ಕೊತ ಕೂತಿದ್ದ, ಈ ಬ್ಲಾಗ್ ಕಾಣ್ತದೆ ಕಣ್ಣಿಗೆ. ಸೊ ನೋಡ್ರಿ, ಇದು ಬ್ಲಾಗ್ ಫಸ್ಟ್ ಬ್ಲಾಗು ಮತ್ತು ಇವಾಗಿನ ಬ್ಲಾಗ್ ಏನು ಡಿಫ್ರೆಂಟ್ ಅದ ಕಮೆಂಟ್ ಮಾಡಿರಿ. ಇನ್ನೊಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ, ಆವಾಗವಾಗ ಬ್ಲಾಗ್ ಬಿಡ್ತೀನಿ. ಮತ್ತು ಇನ್ನೊಂದು ಏನಂದ್ರೆ ಇಲ್ಲಿ ನಾವು ಹೈದ್ರಾಬಾದ್ ಬಂದೀನಿ. ಹೈದ್ರಾಬಾದ್ ಬಂದಿದ್ದು ಇಲ್ಲಿನ ಬ್ಲಾಗ್ಗಳು ಮನಾರ್ ನೀವು ನೋಡೋಕ್ಕಾಗಿಲ್ಲವ, ಹೇಳೋಕ್ಕಾಗಲ್ಲ. ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ ಇಷ್ಟೇ. ಇಲ್ಲಿ ಗುಲ್ಬರ್ಗದಾಗ ಡಿಮಾರ್ಟ್ ಅದಂತ ಒಂದು ಇನ್ನೊಂದು 7-8 ದಿನ ಆಗಿಮ್ಯಾಗ ಡಿಮಾರ್ಟ್ ಹೋಗೋಮತ್ತಿದ್ದೆವು. ರಮೇಶ, ನಾನು, ನಾಗೇಶ. ಡಿಮಾರ್ಟ್ ಹೋಗಿ ಖರೀದಿ ಮಾಡೋದು ಏನಿಲ್ಲ, ಸುಮ್ಮನೆ ಊರಿಗೆ ಓಡಾಡೋದು, ರೊಕ್ಕ ಖರ್ಚು ಮಾಡಬಾರ್ದು ರೀ. ದುಡಿಲಾಕ ಬಂದಿದ್ದೆವು, ಖರೀದಿ ಮಾಡಿದೆವು ರೀ.
ಡಿಮಾರ್ಟ್ ಮಾಡ್ದೇವ ಈಗ.
ಹಾಂ, ಸೊ ಫೈನಲಿ ನಾವು ಡಿಮಾರ್ಟ್ ನಡ್ತೇವೆ ನೋಡ್ರಿ ಕಲಬುರ್ಗಿದಾಗ. ರಮೇಶ್ ಏನೋ ಚಿಂತೆ ಮಾಡತ್ತಾನ. ರಮೇಶ್, ಏನ್ ಚಿಂತೆ ಮಾಡತ್ತೀಯಪ್ಪ? ಇವತ್ತು ಕೆಲಸ ಮ್ಯಾಗ ಸುಟ್ಟಿ ಸಿಗ್ತದ, ಸಿಕ್ಕ್ಯದ. ಅದಕ್ಕೆ ಫ್ರೀ ಇದ್ದೇವೆ ಅಂತೇಳಿ ಡಿಮಾರ್ಟ್ ನಡೆದಿದ್ದೆವು. ಫುಲ್ ಗಿಚ್ಚ ರೆಡಿ ಆಗ್ಯಾವ ನೋಡ್ರಿ ರಮೇಶ, ನಾಗೇಶ.
ಸೊ ಫೈನಲಿ ನಾವು ಡಿಮಾರ್ಟ್ಗೆ ಬಂದೆ ನೋಡ್ರಿ. ನಮ್ಮ ರಮೇಶ್ ಹೇಳಿ ಗಿಚ್ಚಿ ತಯಾರಾಗಿ ನೋಡ್ರಿ. ರಮೇಶ್, ಎಲ್ಲಿ ಬಂದಿದಿ ಹೇಳ. ನಮ್ದು ರೇಟ್ ತೋರಿಸ್ತೇವ್ರಿ, ನಮ್ಮ ಲಾಸ್ಟ್ ಲಿಮಿಟ್. ನಮ್ಮ ರಮೇಶ ನಾನು ಎಲ್ಲ ಸೆಲೆಕ್ಟ್ ಮಾಡ್ಕೊಳತ್ತೀವಿ. ನಾನು ಬಿ ಪಸಂದ್ ಹೊಂಟೀವಿ. ಕ್ಯಾಟ್ ಫಾಲ್ತು ಬಟ್ಟಿ ಕೊಟ್ಟಾವ ಇಲ್ಲಿ ನೋಡ್ಲದ್ದೇವು, ಸೆಲೆಕ್ಟ್ ಮಾಡದ್ದೇವು. ಒಂದ್ ಬಿ ಪಸಂದ್ ಹೊಂಟಿಲ್ಲ.
ಓಯ್.
ರಮೇಶ್ ಚಡ್ಡಿ ತೋರಿಸ್ತೈತೆ ಅದಕ್ಕೆ. ರಮೇಶ್ ಒಳಗೆ ಹುಡ್ಕೋತ ನೋಡ್ರಿ ಇದು.
ನಮ್ ನಾಗರಾಜು t-shirt ತೊಲತ್ತ ನೋಡ್ರಿ ಅವ ಹಾಕೊಂಬ ಚಡ್ಡಿ ನೋಡ್ರಿ ಕೈ. t-shirt ನೋಡ್ರಿ ಕೈಲಿ.
ಇಲ್ಲಿ ಹೊಂಟಾಳ ಮೇಡಮ್ ಅವ್ರು ವಿಡಿಯೋ ಮಾಡತ್ತಿದ್ದೇವೆ, ವಿಡಿಯೋ ಬಂದ್ ಮಾಡಾಕಿದ್ವಿ.
ರಮೇಶ್ ಬಿ ಸೆಲೆಕ್ಟ್ ಮಾಡ್ಕೊಂಡು ಡ್ರೆಸ್ ಟ್ರಯಲ್ ರೂಮಿಗೆ ನಡೆದಿದ್ದೆವು. ಸೊ ಫೈನಲಿ ತೊಗೊಂಡಿದ್ದೆವು. ಟ್ರಯಲ್ ಮಾಡ್ಬೇಕಲ್ಲತ್ತೀನಿ, ಟ್ರಯಲ್ ಮಾಡಿ ನೋಡ್ತೀನಿ, ಸರಿ ಕಾಣಿಸ್ಕೊಂಡ್ರೆ ತೊಗೋತೀನಿ, ಇಲ್ಲ ಇಲ್ಲೇ ಬಿಡಕ್ಕೆ ಹೋಯ್ತೆ.
ಅಷ್ಟೇ.
ಹಾಕೊಂಡಿದ್ದೇವೆ. ಇದೊಂದು ಪಸಂದ್ ಉಂಟು ನೋಡ್ರಿ ನೀವು ಹೆಂಗೆ ಕಾಣ. ನಮ್ಮ ಭಗವಾ ಕಲರ್ ತೊಗೊಂಡಿದ್ದೆವು. ನಾನು ರಮೇಶ ನಾಗೇಶ ಒಣ ಫಾಲ್ತು ಚೀಜ ತೋಲತ್ತೇವು, ತಿಂಬ ಸಾಮಾನ್ಯ ತೋಲತ್ತಿದ್ದೆವು. ಓಡಾಡಿದವ್ರಿ, ಎಲ್ಲ ಓಡಾಡಿದೆವು, ಏನು ಪಸಂದ್ ಹೊಂಟಿಲ್ಲ.
ನೋಡ್ರಿ.
ಎಲ್ಲ ಪೌಡ್ರ್ ಎಲ್ಲ ಖರೀದಿ ಮಾಡಿದೇವ್ರಿ. ನಡೆದಿದ್ದೇವೆ ಮನೆಗೆ. ಮತ್ತೊಮ್ಮೆ ಡಿಮಾರ್ಟ್ ಬರಲ್ಲ, ಒಳಗೆ ಹೋದವ್ರು ಖರೀದಿ ಮಾಡೋತನ ದೇವ್ರ ಸಮಾಧಾನ ಆಗಲ್ಲ. ರಮೇಶ್ರ ಭಾಳ ಖರೀದಿ ಮಾಡ್ಯಾನ ನೋಡ್ರಿ ಪಾಪ. ರಮೇಶ್ 15,000 ಸಿಗ್ಯಾವ.
15,000.
ಎಲ್ಲ ಖರೀದಿ ಮಾಡಿದೇವ್ರಿ. ಈಗ ಮನೆ ನಡೆದೇವ್ ರಿಟರ್ನ್, ಮನೆ ರಿಟರ್ನ್ ಹೋಗಿ ಮತ್ತೇನು ಮಕ್ಕೊಂಬ. ಇವತ್ತು ರೆಸ್ಟ್ ಮಾಡೋ ದಿನ ಅದ ಇವತ್ತು. ಸುಟ್ಟಿ ಸಿಕ್ಕಿದ್ರ ಕೆಲಸ ಮ್ಯಾಗ.
ಸೊ ಗೈಸ್, ಈಗ ನಾವು ಏನಾಗಿದ್ವಿ ಯಾವುದು ಡಿಮಾರ್ಟ್ ಹೋಗಿ ಹೊಂಟಿದ್ದೇವೆ ಗೈಸ್.
ಡಿಮಾರ್ಟ್. ಮಾರ್ಟ್.
ಮುಂದ್ ನಡ್ದಾನ, ವಿಡಿಯೋದಾಗ ಹೊಂಟಿಲ್ಲವ ಬಾ ಅಂದ್ರ. ಅವ್ನ್ ಪೋರಿ ನೋಡ್ರಿ ಬೈತಾಳ ಅಂತ ಹೊಂಟಿಲ್ಲವ. ಇವ ಹೆಂಗಾಗತ್ತ ನೋಡ್ರಿ ಕ್ಯಾ ಟೋಪಿ ವಾಲ ನೋಡ್ರಿ ಗೈಸ್. ಮನಿಗ್ ಹೋಗಿ ಮ್ಯಾಗ ಎಲ್ಲ ಬಿಚ್ಚಿ ತೋರಿಸ್ತೇನೆ ನಿಮಗ, ಎಲ್ಲ ಬಿಚ್ಚಿ ತೋರಿಸ್ತೇನೆ ನಿಮಗ.
ನೋಡಿ ಸರಿ. ಸೊ ಫ್ರೆಂಡ್ಸ್, ಡಿಮಾರ್ಟ್ಗಂತೂ ಹೋದ್ವಿ ಅಲ್ಲಿ, ಬಟ್ ವಿಡಿಯೋ ಮಾಡಕ್ಕೆ ಕೊಟ್ಟಿಲ್ಲ. ಹಾಗೆ ಜರ ಕದ್ ಮುಚ್ಚಿಗೆ ವಿಡಿಯೋ ಮಾಡಿದೆವು. ಅಲ್ಲೇನು ಸ್ಪೆಷಲ್ ಏನು ಊಟ ಏನು ಹೋಗ್ಲಕ್ಕಿಲ್ಲ ಹಾಕಿಲ್ಲ. ಬಜೆಟ್ ಭೀ ಕಮ್ಮಿ ಇತ್ತು, ಸುಮ್ಮನೆ ನಾವು ಅಡ್ಯಾಡಿದೆವು ಲೈಟಾಗಿ. ನಾಗೇಶ್ ಲೈಟಾಗಿ ಖರೀದಿ ಮಾಡಿದೆವು. ತುಂಬ ಸಾಮಾನ್ಯ ನೋಡ್ರ, ಮತ್ತೇನಿಲ್ಲ. ಲೈಟಾಗಿ ಖರೀದಿ ಮಾಡಿದೆವು.
ಎಲ್ಲ ಸಾಮಾನು ಒಂದ.
ಖರೀದಿ ಮಾಡ್ತಿದ್ವಿ ಖರೆ, ಬಟ್ ಏನು ಮನ್ಸಾಗಿಲ್ಲ ಅಲ್ಲಿ. ಉಲ್ಟಾ ಮೂಡ್ ಆಫ್ ಆಯ್ತು ಡಿಮಾರ್ಟ್ಗೆ ಹೋಗಿ.
ಇದ್ರ ಸಿ ಚಂದ ನಮ್ಮ ಚುಡುಪದಾಗ ಎಲ್ರ ಸುಮ್ಮನೆ ಶಾರ್ಟ್ ಆಗಿರ್ತಾವ ಯಂತ್ರ ಅಂಗಡಿದಾಗೆ ಮಸ್ತ್ ಮಸ್ತ್ ಸಾಮಾನುಗಳು ಸಿಗ್ತಾವ.
ಅಲ್ಲೇ ಏಕ ಜಾತ್ರೆ ಸಿಗಲ್ಲಂತಿ.
ಹಾಂ, ಜಾತ್ರೆ ಭೀ ಸಿಗ್ತಾವ.
ಎಲ್ಲ ನಿನ್ನ ಹುಚ್ಚು.
ಹುಡ್ಗ ಏನು ಪಸಂದ್ ಬಂದಿಲ್ಲ, ಸುಮ್ಮನೆ ಹೋದೆವು, ನೋಡ್ದೆವು, ಓಡಾಡ್ದೆವು.
ಗೊತ್ತಾ, ದಂಡೆ ಸುಟ್ಟೈತ್ರಿ.
ಹಾಂ,
ಜರ ಹೋಗ್ಬೇಕಂತ.
ಅದೇ ಪ್ಲ್ಯಾನ್ ಮಾಡಿದೆವು ಒಂದಿನ ಹೋಗಮ ಅಂತೇಳಿ. ಇವತ್ತು ಏನಂತಾರ ಕರೆಂಟ್ ಹೋಗಿತ್ತು. ಹೋಗಿ ಸಲಿಂದು ನಮ್ಮ ಗುತ್ತೇದಾರ್ ಚುಟ್ಟಿ ಕೊಟ್ಟರು. ಚುಟ್ಟಿ ಮಾಡ್ರ ಅಂತಂದ್ರೆ ನಮ್ಮ ಮತ್ತೆ ನಾ ಪ್ಲ್ಯಾನ್ ಮಾಡ್ಕೊಂಡಿದ್ದಿದ್ದೆಲ್ಲ. ನಾಗೇಶ್ ಅಂದನು ಡಿ ಮಾರ್ಟ್ಗೆ ಹೋಗ್ಬರ ನಡಿ ಅಂತಂದು ಡಿ ಮಾರ್ಟ್ ತಯಾರಾದೆವು. ತಯಾರಾಗಿ ನಡೆದೆವು, ನಡೆದೆಲ್ಲ ಹೋಗಿ ಬಂದಿದ್ದೆವು, ಎಲ್ಲ ಮುಗೀತು. ರಮೇಶ್ ಇಕ್ಕ ಇದ್ರಾಗ ಸರಿ ಸರಿ ಹಾಕೊಂಡು ಕುಡ್ಲೈತ ನೋಡ್ರಿ. ಇದ್ರಾಗ ದೀನ್ದದ ಮಾಲು.
ಈ ಕಡೆ, ಈ ಕಡೆ, ಈ ಕಡೆ. ಇಲ್ಲಿ ನೋಡಿ, ಒಳಗ್ ಮಾಲ್ ಅದ ನೋಡಿ ಕರ್ರಗ.
ನಿನ್ ಪೋರಿ ಡಿ ಮಾರ್ಟ್ಗೆ ಹೋಗಿದ್ದು ಪಾರ್ಟಿ ನಡ್ಲತ್ತ ನೋಡ್ರಿ. ರಮೇಶ್ ತೆಗಿಯಪ್ಪ ಪಾರ್ಟಿ ಸಾಮಾನ್. ನಮ್ಮ ಪಾರ್ಟಿ ಹೆಂಗದ ನೋಡತ್ರಿ. ಡಿ ಮಾರ್ಟ್ಗೆ ಹೋಗಿದ್ದು ಪಾರ್ಟಿ ನೋಡ್ರಿ ಹೆಂಗದ. ಇದೆಲ್ಲ ನೈಟ್ ಸಲಿನ ಕಾಯಿ ಇಕ್ಕಿದೆವು. ರಮೇಶ್ ಹರಿರೋ. ರಮೇಶ್
ಹಾಕ್ರು, ಟಾರ್ಚ್ ಹಾಕ್ರಿ.
ಈಗೆಲ್ಲ ಫನ್ ನಡ್ದದ, ಡ್ಯಾನ್ಸ್ ಗಿನ್ಸ್ ಮಾಡತ್ತಾರ. ಡಿ ಮಾರ್ಟ್ ಹೋಗಿ ಇದು ಎಲ್ಲ ಚಿಪ್ಸು ಬಾದಾಮು ತಂದಿದ್ದೆವು, ಎಲ್ಲ ಕುಡಿಬೇಕು ತಿನ್ಬೇಕು. ಈಗ ಬಾಡಿ ಅಲ್ಲಿ ಸಿಕ್ಕ ಓಡಾಡೋದೇ ಈಗ.
ಬರ್ತೀನಿ. Okay friend, bye.